ಟೇಸ್ಟ್ ಮಾಡಿ ಹೇಳ್ಬೇಕು.
ಖಾರ ಇರ್ಬೋದು ಅವರಿಗೆ.
ಓ, ಭಾಳ ಚೆನ್ನಾಗಿದೆ.
ಅದು ತಿನ್ನುದು ಬಾಯಿ.
ತುಂಬ ಸ್ವೀಟ್ ಆಗಿದೆ.
ತಿನ್ನಾಗಿಂದ ಈಗ ಅನ್ನ ಎಕ್ಸ್ಟ್ರಾ ಉಳಿದ್ರೆ ಎಂತ ಮಾಡಬೇಕು ಅಂತನಾ?
ಅನ್ನ ಎಕ್ಸ್ಟ್ರಾ ಉಳಿದ್ರೆ ಏನು ಮಾಡಬೇಕು ಅಂತ. ಯಾರಾದರೂ ಗೆಸ್ಟ್ನವ್ರು ನಮ್ಮ ಮನೆಗೆ ಊಟ ಮಾಡೋದಾದರೆ ಬನ್ನಿ, ನಾನು ಊಟ.
Welcome to our new video and welcome back to our channel Abhi Vishi Diaries.
Hello,
So ಇವತ್ತು ಏನು ರೆಸಿಪಿ ಹೇಳಿಕೊಡ್ತಿದ್ದೀರಾ?
ಎಂತ ಸಹ ಇಲ್ಲ, ಇವತ್ತು ಈಸಿ ರೆಸಿಪಿ.
ಹ್ಞೂ
ಈಗ ಎಲ್ಲ ಲೇಡೀಸಿಗೆ ಇದೊಂದು ಗೊತ್ತಿರ್ತದೆ, ಎಲ್ಲರೂ ಸಹ ಮಾಡ್ತಾರೆ. ಯಾವಾಗ ಕೂಡ ಒಂದು ಹಿಂದಿನ ದಿನ ಒಂದು ವೈಟ್ ರೈಸ್ ಮಾಡಿಟ್ರೆ ಅದು ಉಳಿತದೆ, ಎಷ್ಟು ಮಾಡಿದರೂ ಅದು ಉಳಿತದೆ.
ಹ್ಞೂ
ಕೆಲವೊಮ್ಮೆ ಯಾರಾದರೂ ಊಟಕ್ಕೆ ಬರುವುದಿಲ್ಲ, ಲಾಸ್ಟ್ ಮೂಮೆಂಟ್ ರಾತ್ರಿದು ಊಟದ ಪ್ಲಾನ್ ಚೇಂಜ್ ಆಗ್ತದೆ. ಆಗ ಏನು ಮಾಡ್ಬೋದು? ಆಗ ನಾವು ಒಂದು ಚಂದ ಚಂದ ಡಿಶ್ ಮಾಡ್ಬೋದು. ಒಂದು ಮಕ್ಕಳಿಗೆ ಕೂಡ ಒಳ್ಳೆಯದಾಗಬೇಕು, ಪ್ಲಸ್ ಎಲ್ಲರಿಗೆ ಕೂಡ ಒಳ್ಳೆಯದಾಗಬೇಕು. ಅದಕ್ಕೆ ನಾನು ಇವತ್ತು ಎಗ್ ರೈಸ್ ಮಾಡ್ತಾ ಇದ್ದೇನೆ, ಬಟ್ ಲಿಟಲ್ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಿದ್ದೇನೆ.
ಓಕೆ,
ನನ್ನ ರೆಸಿಪಿಯನ್ನು ಫಾಲೋ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಮತ್ತೆ ವಾಪಸ್ ಹೇಳಿ ಪ್ಲೀಸ್. ಈಗ
ಲೈಕ್ ಶೇರ್ ಕಮೆಂಟ್.
ನಿಮ್ಮದು ಲೈಕ್ ಶೇರ್ ಕಮೆಂಟಲ್ಲೇ ಫಸ್ಟ್ ನಾವು ಎಜುಕೇಟ್ ಮಾಡುವ.
ಓಕೆ, ಈಗ ಎಂತ, ಈಗ ಅನ್ನ ಎಕ್ಸ್ಟ್ರಾ ಉಳಿದ್ರೆ ಎಂತ ಮಾಡಬೇಕು ಅಂತನಾ?
ಎಜುಕೇಟ್ ಅಂತ ಒಂದು ನಂದು ಅನ್ನ ಎಕ್ಸ್ಟ್ರಾ ಉಳಿದ್ರೆ ಏನು ಮಾಡಬೇಕು ಅಂತ ಆಯಿತಾ. ಆ್ಯಕ್ಚುಲಿ ಇದು ಜುಗಾಡಿ ಎಲ್ಲರೂ ಮಾಡ್ತಾರೆ, ಬಟ್ ಎಲ್ಲರೂ ಫ್ಯಾನ್ಸಿಯಾಗಿ ಫ್ರೈಡ್ ರೈಸ್ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ಯೂಶ್ವಲಿ ಹಿಂದಿನ ದಿನದ ಅನ್ನ ಉಳಿಸಿದ್ರಲ್ಲಿ ಮಾಡ್ತಾರೆ ಅದನ್ನು. ಯಾರು ಕೂಡ ನನ್ನಷ್ಟು ಮುಕ್ತವಾಗಿ ಹೇಳ್ಕೊಳ್ಳೋದಿಲ್ಲ.
ಹ್ಞೂ, ಮುಕ್ತ ಮುಕ್ತನಾ ನಿಮ್ಮದು?
ನನಗೀಗ ರಪ ರಪ ಒಂದು ಹೆಲ್ಪ್ ಮಾಡಿದರೆ ಸ್ವಲ್ಪ ಹೊತ್ತು ಪಟ ಪಟ ಅಂತ ನಾನೆಲ್ಲ ಇದನ್ನು ಕಟ್.
ಓಕೆ, ಸೊ ನಾನಿದು ಕಟ್ ಮಾಡಿ ಕೊಟ್ಟೆ.
ನೀವು ಅಷ್ಟು ಮಾಡಿದ್ರಿ.
ಏನೆಲ್ಲ ಇದು? ಬೀನ್ಸು ಮತ್ತು
ಏನು ಸಹ ಇಲ್ಲ, ಫ್ರೈಡ್ ರೈಸ್ ಹೇಳಿದರೆ ಯಾವ ತರಕಾರಿ ಮನೆಯಲ್ಲಿ ಉಂಟು ಎಂತ ಸಹ ಹಾಕ್ಬೋದು ನಿಮಗೆ.
ಹ್ಞೂ
ಅದನ್ನು ಬೀನ್ಸೇ ಹಾಕಬೇಕು ಅಂತೆಲ್ಲ ಏನಿಲ್ಲ. ಆ್ಯಕ್ಚುಲಿ ನಾವು ಇವತ್ತು ಎಗ್ ಮಾತ್ರ ತಂದದ್ದು, ಈಗ ನಾನು ಬೇರೆ ಎಂತ ತಕೊಂಡು ಬರಲಿಲ್ಲ, ಎಲ್ಲ ಮನೆಯಲ್ಲಿ ಇದ್ದ ತರಕಾರಿಯೇ.
ಹ್ಞೂ
ನೋಡಿ ಈಗ ನಿಮ್ಗೆ ಇನ್ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀರಾ ಕಾಲಿಫ್ಲವರ್ ಎಲ್ಲ ಯಾಕೆ ಹಾಕಿದ್ದು, ಹಾಕಿ ಸ್ಟೈಲ್ ಚೆಂದಾಗ್ತದೆ, ಹಾಕಿ ಬಿಡು, ಏನಾಗೋದಿಲ್ಲ ನಿಮಗೆ. ನೀವು ನಿಮ್ಮದು ಮಾಡಿಫಿಕೇಶನ್ ಮಾಡಲಿಕ್ಕೆ ನೀವು ಇರಬೇಕು ಗಟ್ಟಿಯಾಗಿ. ಓಕೆ,
ವೆಜಿಟೇಬಲ್ ಎಲ್ಲ ಇದ್ರೆ ಒಳ್ಳೇದಲ್ಲ ಎಲ್ಲ ನಿಮಗೆ
ಎಲ್ಲ ಸಹ ನಿಮಗೆ ಒಂದು ಫೈಬರ್ಸ್ ಕೂಡ ಆಗ್ತದೆ ನಿಮ್ಮದು ಫುಡ್ಡಲ್ಲಿ, ಕಾರ್ಬ್ಸ್ ಜೊತೆ ಪ್ರೋಟೀನ್ ಇಂಟೇಕ್ ಕೂಡ ಆಗ್ತದೆ. ಸೊ it's ನೋಡಿ, ಫಸ್ಟ್ ಆಫ್ ಆಲ್ ನಾನು ಸಾಸ್ ಹಾಕಿದ ನಂತರ ಅದರದ್ದು ಹೆಲ್ತ್ ಬೆನಿಫಿಟ್ಸ್ ಹೋಯಿತು ಆಯಿತಾ.
ಪ್ರೋಟೀನ್. so ಈಗ ಪ್ರೋಟೀನ್ ಯಾವುದ್ರಲ್ಲಿದೆ? ಎಗ್ಗಲ್ಲಿಯಾ?
ನಾನು ಅದನ್ನು ನಿಮಗೆ ಡಿಫೈನ್ ಮಾಡ್ತಿದ್ದೇನೆ ಫಸ್ಟೇ. ಆದರೂ ಸಹ
ಪ್ಯೂರ್ ಕೊಕೊನಟ್ ಆಯಿಲ್,
ಈಗ ನಾನು ಕೊಕೊನೆಟ್ ಆಯಿಲ್ ತಂದಿದ್ದೆ.
ಗಾಣದ ಎಣ್ಣೆ,
ನಮ್ಮಲ್ಲಿ ಕೊಕೊನೆಟ್ ಆಯಿಲ್ ಜಾಸ್ತಿ ಮಂಗಳೂರಲ್ಲಿ, ಗೊತ್ತಲ್ಲ ನಿಮಗೆ.
ಗಾಣದ ಎಣ್ಣೆ.
ಕಾಣದ ಎಣ್ಣೆ ಈಗ ನೋಡಿ, ಅದು ಎಣ್ಣೆ ಕಾಯ್ತಾ ಇರುವಾಗಲೇ ಸ್ವಲ್ಪ, ಆ್ಯಕ್ಚುಲಿ ಫ್ರೈಡ್ ರೈಸ್ ಅಲ್ಲ, ಜಾಸ್ತಿ ಬೇಕು ಎಣ್ಣೆ.
ಹ್ಞೂ,
ಸ್ವಲ್ಪ ನೋಡಿ ಇಲ್ಲಿ ಎಣ್ಣೆ ಎಷ್ಟು ಆಗ್ತದೆ ಅಂತ ನೋಡಿ.
ಎಷ್ಟು ಎಣ್ಣೆ ಹಾಕಬೇಕು?
ಆ್ಯಕ್ಚುಲಿ ನನಗೆ ಇದು ಹೇಳೋದಾದರೆ ಒಂದು 3-4 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬೋದು.
ಹ್ಞೂ, ಆಮೇಲೆ
ಮತ್ತೀಗ ನಾನು ಏನು ಮಾಡ್ತೇನೆ ಹೇಳಿದರೆ, ಫಸ್ಟೇ ಒಂಥರ ಒಗ್ಗರಣೆ ರೆಡಿ ಮಾಡ್ತೇನೆ. ಆ್ಯಕ್ಚುಲಿ ಈ ಕಡೆಯಿಂದ ತೆಗೆದು ಆ ಕಡೆಗೆಲ್ಲ ಹಾಕಬೇಕು. ಆದರೆ ಈಗ ನಾನೊಂದು ಈಸಿಯಾಗಿ ಒಂದು ಸ್ಟೈಲಿಶ್ ಆಗಿ ಒಂದು ಒಂಥರ ಕೊರಿಯನ್ ಸ್ಟೈಲ್ ಒಗ್ಗರಣೆ ಮಾಡ್ತೇನೆ. ಏನು ಸಹ ಇಲ್ಲ, ಅದಕ್ಕೆ ಎಣ್ಣೆಗೆ ಸ್ವಲ್ಪ ಇದು ಸೀಸಮ್ ಸೀಡ್ಸ್ ಅಂತ ಹೇಳ್ತೇವಲ್ಲ, ಸೀಸಮ್ ಸೀಡ್ಸ್ ಅಂದರೆ ಎಳ್ಳು, ಎಳ್ಳು ಹಾಕಬೇಕು.
ಕೊರಿಯನ್. ಹ್ಞೂ, ಓಕೆ.
ಎಡ್ಮೆ ತುಳುವಲ್ಲಿ.
ಹ್ಞೂ,
ಲ್ಯಾಂಗ್ವೇಜ್ ಸ್ವಲ್ಪ ಆಲೋಚನೆ ಮಾಡ್ತಾ ಇದ್ದೇನೆ ಎಲ್ಲ ಸಹ, ಯಾಕೆಂದರೆ ಡೈಲಿ ನಾವು ಇದನ್ನೆಲ್ಲ ಯೂಸ್ ಮಾಡೋದಿಲ್ಲ ಹಾಗೆ.
ಒಂದು ನಿಮಿಷ. ಹ್ಞೂ,
ಈಗ ನಾನು ಎಳ್ಳು ಹಾಕಿದೆ. ಎಳ್ಳು ಪಟ್ಪಟ ಪಟ್ಪಟ ಅಂತ ಹೇಳುವಾಗ ಇಲ್ಲಿ ನೋಡಿ, ಒಂದು ಇಡೀ ಬೆಳ್ಳುಳ್ಳಿ, ಒಂದು ಇಡೀ ಬೆಳ್ಳುಳ್ಳಿ, ಮತ್ತೆ 2 ಮೆಣಸು, ಮತ್ತೆ ಅರ್ಧ ಶುಂಠಿ, ಎಲ್ಲವನ್ನು ಸಣ್ಣ ಸಣ್ಣ ಕಟ್ ಮಾಡಿದ್ದು, ಸಣ್ಣ ಸಣ್ಣ ಕಟ್ ಮಾಡಿದೆ.
ಮೇಲೆ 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 ತೋರಿಸ್ಬೇಕು, ಕಾಣೋದಿಲ್ಲ. ಹಾಂ, ಮೇಲೆ ಕಾಣೋದಿಲ್ಲ ಅಲ್ಲಿ. ಓಕೆ,
ವಿಡಿಯೋಗ್ರಾಫರ್ ನೀವು ಅದನ್ನ ಅಡ್ಜಸ್ಟ್ ಮಾಡಿ, ನನಗೆ ಗೊತ್ತಾಗ್ತದೆ ಅಲ್ಲಿ ಎಲ್ಲಿ ಉಂಟಂತ.
ಅಲ್ಲ ಅದು ಬೇಡ, ಆಚೀಚೆ ಮಾಡೋದು ಅಂತ ಒಂದೇ ಕಡೆ ಸ್ಟ್ಯಾಗ್ನೆಂಟ್.
ವಿಡಿಯೋಗ್ರಾಫರ್ ಸರಿ ಇಲ್ಲ. ನೋಡಿ ಇಲ್ಲಿ ಈ ತರ ಎಣ್ಣೆ ಜೊತೆ ಎಲ್ಲವನ್ನು ಕೂಡ ಫ್ರೈ ಮಾಡೋದು.
ಓಕೆ, ಅದು
ಎಂತಾಯ್ತು?
ಆನಿಯನ್ ಇಲ್ಲ ಹಾಕಿದ
ಆನಿಯನ್ ಹಾಕಲಿಲ್ಲ, ಖಾಲಿ ಜಿಂಜರ್, ಗಾರ್ಲಿಕ್ ಮತ್ತೆ ಚಿಲ್ಲಿ ಹಾಕಿದ್ದೇನೆ.
ಅದು. ಅಲ್ಲ, ಈಗ ಈ ಫಸ್ಟ್ ಟೈಮ್ ಟ್ರೈ ಮಾಡೋರಿಗೆ ಗೊತ್ತಾಗೋದು ಹೇಗೆ ಅದು ಬೇಯಿತು ಅಂತ?
ಫಸ್ಟ್ ಟೈಮ್ ಟ್ರೈ ಮಾಡುವವರು ನೋಡ್ಕೊಳ್ಳಿ ಈಗ ಎಷ್ಟು ಕಲರ್ ಬರ್ತದೆ ಅಂತ, ಅಲ್ಲಿಗೆ ನಿಲ್ಲಿಸಿದ್ರೆ ಆಯಿತು. ಸರಿಯಾಗಿ ವಿಡಿಯೋ ನೋಡಿದರೆ ಆಗ್ತದೆ.
ಓಕೆ,
ನೀವು ಅರ್ಧಂಬರ್ಧ ನೋಡಿ ಮತ್ತೆ ನನಗೆ ಬೈಬೇಡಿ. ಈಗ ನಾನು ನೀರುಳ್ಳಿ ಹಾಕ್ತಿದ್ದೇನೆ. ನೀವು ಬಗ್ಗಿಸಿ, ನನಗೆ ಹೇಗೆ ಗೊತ್ತಾಗ್ತದೆ ನಾನು ಎಲ್ಲಿ ಹಿಡಿಬೇಕಂತ.
ಅಲ್ಲ
ನೀರುಳ್ಳಿ ಹಾಕ್ತಿದ್ದೇನೆ.
ಓಕೆ, ನಾನು ನಿನ್ನ ಮುಖ ಸಹ ಬರಲಿ ಅಂತ ನಾನು ಮಾರೆ.
ಹೌದು, ಅದು ನೀವು ಅಡ್ಜಸ್ಟ್ ಮಾಡಿ ಅಲ್ಲ, ನಾನು ಹೇಗೆ ಮಾಡಲಿ? ಅಡಿಗೆ ಸಹ ಮಾಡಬೇಕು, ಪ್ಲಸ್ ನಾನಿಲ್ಲಿ ಇದು ಕ್ಯಾಮರಾಕ್ಕೆ ಸಹ ಸೆಟ್ ಮಾಡ್ಬೇಕಾ? ಮತ್ತೆ ಫೋಟೋಗ್ರಾಫರ್ ನೀವು ನಿಂತಲ್ಲಿ ಹೀಗೆ ನಿಲ್ಲುದು. ಈಗ ನೋಡಿ ಇಲ್ಲಿ ನಾನು ಈಗ ನೋಡಿ, ನಾನು ಆನಿಯನ್ ತುಂಬ ಕಾಯಲಿಕ್ಕೆ ಕಾಯುವುದಿಲ್ಲ, ಯಾಕೆ ನನಗೆ ಎಲ್ಲ ವೆಜಿಟೇಬಲ್ಸ್ ಕೂಡ ಫ್ರೈ ಆಗಬೇಕು. ಸೊ ನಾನಿದು ಬೀನ್ಸ್ ಮತ್ತು ಕ್ಯಾಪ್ಸಿಕಮ್, ಒಂದು 100 ಗ್ರಾಮ್ ಬೀನ್ಸ್ ಮತ್ತು ಒಂದು ಇಡೀ ದೊಡ್ಡ ಕ್ಯಾಪ್ಸಿಕಮ್ ಹಾಕಿದ್ದೇನೆ.
ಹ್ಞೂ,
ಅದರ ಜೊತೆಗೆ ನಾನು ಈಗ ಕಾಲಿಫ್ಲವರ್ ಉಂಟಂತ ಹೇಳಿದೆಲ್ಲ ನಾನು, ಅದನ್ನು ಸಹ ಸಣ್ಣ ಸಣ್ಣದು ಕಟ್ ಮಾಡಿ ಹಾಕಿದ್ದೇನೆ.
ಆ್ಯಡ್ ಆನ್ ಆ್ಯಡ್ ಆನ್.
ಎಂತ ಸಹ ಜೋ ಮರ್ಜಿ ಡಾಲು.
ಯಾವುದೆಲ್ಲ ನಿಮಗೆ ವೆಜಿಟೇಬಲ್ ಉಂಟು ಅಂತ ಅನ್ನಿಸ್ತದೆ ಹಾಕಿ. ನನ್ನ ಹತ್ರ ಇವತ್ತು ಕ್ಯಾರೆಟ್ ಇಲ್ಲ, ಸೊ ಕ್ಯಾರೆಟ್ ಸ್ಕಿಪ್ ಮಾಡಿದೆ. ಟೇಸ್ಟ್ ಅದು ಗೊತ್ತಿಲ್ಲ ನನಗೆ, ಸಿಗ್ತಾ ಇಲ್ಲ.
ಕ್ಯಾರೆಟ್ ಇತ್ತಲ್ಲ ಮೊನ್ನೆ ತಂದದ್ದು, ಏನಾಯ್ತು ಅದು?
ನನಗೆ ಹುಡುಕಿ ಹುಡುಕಿ ಸಾಕಾಯ್ತು.
ಕ್ಯಾರೆಟನ್ನು ರ್ಯಾಬಿಟ್ ಕೊಂಡು ಹೋಗಿದ್ದ ಅಂತ.
ನೋಡಿ, ಈಗ ಇದೆಲ್ಲ ಚಂದ ಬೇಯುವಾಗಲೇ ನಾನು ಇದಕ್ಕೆ ಉಪ್ಪು ಹಾಕ್ತೇನೆ.
ಹ್ಞೂ, ರುಚಿಗೆ ತಕ್ಕಷ್ಟ.
ರುಚಿಗೆ ತಕ್ಕಷ್ಟೆಂಬುದು ಕಾನ್ಸೆಪ್ಟೇ ಎಲ್ಲರಿಗೆ ಕಷ್ಟ. ನಾನೊಂದಿಷ್ಟು ಉಪ್ಪು ಹಾಕ್ತೇನೆ, ಮತ್ತೆ ನೋಡುವ.
ಚಿಟಿಕೆ, ಎಷ್ಟು ಚಿಟಿಕೆ ಉಪ್ಪು?
ಎಲ್ಲ ಇದು ಫ್ರೈಡ್ ರೈಸ್ ಎಲ್ಲ ಹೈ ಫ್ಲೇಮಲ್ಲೇ ಮಾಡಲಿಕ್ಕೆ, ದೊಡ್ಡ ಬರ್ನರಲ್ಲಿ ಹೈ ಫ್ಲೇಮಲ್ಲೇ ಮಾಡಲಿಕ್ಕೆ ಆಯ್ತಾ.
ಮ್ಯಾಗಿ ಥರ ರಪ್ಪ 2 minutes fried rice.
2 ಮಿನಿಟ್ಸಲ್ಲಿ ಯಾವುದು ಆಗುದಿಲ್ಲ. 2 ಮಿನಿಟ್ಸಲ್ಲಿ ಲಿಂಬೆ ಜ್ಯೂಸ್ ಮಾಡಬೇಕಾಗ್ತದೆ. ಓಕೆ, ಈಗ ನೋಡಿ ನಾನು ಎಗ್ಗನ್ನು ಕೂಡ ಇದಕ್ಕೇನೆ ಒಡೆದು ಒಡೆದು ಹಾಕ್ತೇನೆ. ಸ್ವಲ್ಪ ವೆಜ್ಜನ್ನು ಸೈಡ್ ಮಾಡಿದೆ, ಯಾಕೆಂದ್ರೆ ಎಗ್ ಸಹ ಬೇಯಲಿ ಅಂತ ಕರೆಕ್ಟ್.
ಓಕೆ.
ನಾನೀಗ 5 ಎಗ್ ಹಾಕಿದೆ ನೋಡಿ. ಇಲ್ಲಿ ಈಗ ಎಗ್ ನೋಡಿ, 5 ಎಗ್ ಹಾಕಿದ್ದೇನೆ ನಾನು.
ಹ್ಞೂ
ಇಲ್ಲಿ ಹಾಕಿದ್ದೇನೆ, ಆ ಸೈಡಲ್ಲಿ ವೆಜಿಟೇಬಲ್ ಇಟ್ಕೊಂಡೆ, ಈ ಕಡೆಯಿಂದ ಎಗ್ ಹಾಕಿದ್ದೇನೆ.
ಹ್ಞೂ, ಅರ್ಜೆಂಟ್.
ಇದು ಸ್ವಲ್ಪ ಅಂದ್ರೆ ಫ್ರೈಡ್ ರೈಸ್ ಹಾಗೇನೆಲ್ಲ ಒಟ್ಟಿಗೆನೆ ಮಾಡುದು. ಇಲ್ಲಿ ನೋಡಿ ಅರ್ಜೆಂಟ್ ಅಲ್ಲ.
ಓಕೆ, ಅದು ಅರ್ಜೆಂಟ್ ಅಂತಲ್ಲ, ಅಡ್ಜಸ್ಟ್ ಮಾಡಿ ಬೇಗ ಆಗುವ ಹಾಗೆ, ಇಲ್ಲಾಂದರೆ ಎರಡೆರಡು ಪಾತ್ರೆ ಕಷ್ಟ ಅಲ್ಲ.
ನೋಡಿ ಈಗ ನಾನು ಮಿಕ್ಸ್ ಮಾಡ್ತೇನೆ. ಒಂದು ಸ್ವಲ್ಪ ನನಗೆ ಎಗ್ ಹದಕ್ಕೆ ಬಂತು ಅಂತಾಗುವಾಗ ವೆಜ್ ಜೊತೆ ಎಲ್ಲ ಮಿಕ್ಸ್ ಮಾಡ್ತೇನೆ. ಇದು ಈಸಿಯಾಗಿ ಮಾಡಲಿಕ್ಕೆ ಆಯ್ತಾ ರೆಸಿಪಿ, ತುಂಬ ಕಾಂಪ್ಲಿಕೇಟೆಡ್ ಇಲ್ಲ.
ಓಕೆ,
ಈಗ ನಂದು ವೆಜ್ ಮತ್ತು ಇದೆಲ್ಲ ಸರಿಯಾಗಿ ಫ್ರೈ ಆಗಬೇಕು. ಇದು ಸ್ವಲ್ಪ ನಿಮಗೆ ತರಕಾರಿ ಎಲ್ಲ ಕರೆಕ್ಟ್ ಬೇಯ್ದಿರುವುದಿಲ್ಲ ಗೊತ್ತಲ್ಲ ನಿಮಗೆ, ಕರ್ಕುರು ಕರ್ಕುರಾಗಿ ಇರ್ತದೆ.
ಹೌದು, ಅದೇ ಒಳ್ಳೇದು ಆ್ಯಕ್ಚುಲಿ. ನಂಗೆ ಒಳ್ಳೆ ಆಗ್ತದೆ ಅದು ಕರ್ಕುರ ಆಗುವಾಗ.
ನಿಮಗೆ ಹೈ ಲೆವೆಲ್ ಬೇಯ್ದ ತರಕಾರಿ ಅಂತೂ ಇಲ್ಲಿ ಗ್ಯಾರಂಟಿ ಇರುವುದಿಲ್ಲ. ಅದಕ್ಕೆ ಆದಷ್ಟು ಸಣ್ಣ ಸಣ್ಣ ಕಟ್ ಮಾಡಿದ್ರೇ ಒಳ್ಳೆಯದು, ಮತ್ತೆ ಅದು ಕಾಂಪ್ಲಿಕೇಶನ್ ಅವಾಯ್ಡ್ ಮಾಡಲಿಕ್ಕೆ. ಎಲ್ಲ ಇದು ಮಾಡಿದೆ. ಒಂದು ಕೈ ಬಿಟ್ಟು ಬೇಕು ನನಗೆ. ಮಮ್ಮಿ, ನೀವೀಗ ಇದು ಮಾಡ್ತೀರಲ್ಲ, ಆದಷ್ಟು ದೊಡ್ಡ ಪಾತ್ರೆನೆ ತಕ್ಕೊಳ್ಳಿ ಆಯ್ತಾ.
ಹ್ಞೂ,
ಯಾಕೆಂದ್ರೆ ನೀವು ನೋಡಿದ್ದೀರಲ್ಲ, ಇದು ರೈಸ್ ಹಾಕುವಾಗೆಲ್ಲ ಮತ್ತೆ ಕಲ್ಲಾಡಿಸ್ಲಿಕ್ಕೆಲ್ಲ ಟಕ ಟಕ ಅಂತ ಮಾಡ್ಲಿಕ್ಕೆ ಸರಿ ಆಗುದಿಲ್ಲ.
ಹೌದು, ರೈಸ್ ಹಾಕುವಾಗ.
ಸ್ವಲ್ಪ ಫ್ರೈಡ್ ರೈಸ್ನವರ ಫೀಲ್ ಸಹ ಬರ್ಬೇಕಲ್ಲ. ನೋಡಿ, ಇದು ನಿನ್ನೆದು ಲೆಫ್ಟ್ ಓವರ್ ಅನ್ನ ಉಂಟು, ನಾನು ಮತ್ತೆ ಹಾಕ್ತೇನೆ.
ಹ್ಞೂ,
ಈಗ ನಾನು ಸ್ವಲ್ಪ ನೋಡುವ ಅಂತ ಸಿಚುವೇಶನ್ ಹೇಗೆ ಉಂಟು.
ಅನ್ನ ಪುಚ್ಕಿ ಪಿಚ್ಕ ಇದ್ರೆ ಒಳ್ಳೇದಾಗುತ್ತೆ. But egg rice तो चलता है भैया.
ಏಕೆ ಎಗ್ ರೈಸಿಗೆ ಮರ್ಯಾದಿಲ್ವಾ?
ಗೆಸ್ಟ್ ಎಲ್ಲ ಬರೋ ಚಂದ ಚಂದ ಆಗ್ಬೇಕು, ಚಂದ ಆಗ್ತದೆ, ನನಗೆ ಕಾನ್ಫಿಡೆನ್ಸ್ ಉಂಟು. ಆದರೂ ಒಂದು
ಇವತ್ತು ಯಾರು ಗೆಸ್ಟ್ ಇದ್ದಾರೆ? ಇವತ್ತು ನಾನೇ ಗೆಸ್ಟ್.
ಗೆಸ್ಟ್ ನೀವೇ ಅಲ್ಲ ಇವತ್ತು.
ಈ ಥರ ಒಂದು ಸೀರೀಸ್ ಮಾಡಬೇಕಲ್ಲ, ಗೆಸ್ಟ್ ಕರೆದು ಅವರಿಗೆ ಮಾಡಿಕೊಡೋದು. ಇಲ್ಲಾಂದ್ರೆ
ಯಾರು ಬರ್ತಾರೆ ನಿಮಗೆ ಅಷ್ಟು ಗೆಸ್ಟ್?
ಅವರ ಮನೆಗೆ ಹೋಗಿ ಆ ಥರ.
ಯಾರಾದರೂ ಗೆಸ್ಟ್ನವ್ರು ನಮ್ಮ ಮನೆಗೆ ಊಟ ಮಾಡೋದಾದರೆ ಬನ್ನಿ, ನಾನು ಊಟ
ಇದನ್ನು ಫಸ್ಟಿಗೆ ಹಾಕ್ತೇನೆ.
ಕೊಲ್ಯಾಬ್ರೇಷನ್ ಮಾಡ ಅಲ್ಲ ನಿಮಗೆ. ಆದರೆ ನನ್ನ ಬಗ್ಗೆ ಧೈರ್ಯ ಸಹ ಬೇಕು ನಿಮಗೆ, ಆಯಿತಾ?
ವಿಡಿಯೋ ನೋಡೋ ಗೊತ್ತಾಗ್ತದಲ್ಲ.
ನಂದು ಎಕ್ಸ್ಪೀರಿಯನ್ಸ್ ನಿಮಗೆ ಗೊತ್ತಿಲ್ಲಲ್ಲ, ನಾನು
ಅದು ಮೊನ್ನೆ ತಿಂದಿದ್ದಾರಲ್ಲ ಇಬ್ಬರು, ಅವ್ರ ಹತ್ರ ಇದು ರಿವ್ಯೂ ಕೇಳು.
ಎಕ್ಸ್ಪೀರಿಯನ್ಸ್ಡ್ ಕುಕ್ ನಾನು ಸ್ವಲ್ಪ. ನನ್ನನ್ನೇ ನಾನು ಹೊಗಳಿಕ್ಕೆ ಒಳ್ಳೇದಾಗೋದಿಲ್ಲ ಮಾತ್ರ.
ನಾನು ಅಲ್ಲಿ ಹೋಗಿದ್ದಲ್ಲ ಕಾರ್ತಿಕ್ ಮನೆಗೆ, ಅವನು ಚರ್ಮುರಿ ಮಾಡಿದ್ದ, ಅದು ವಿಡಿಯೋ ಬೀಳ್ತದೆ. ಈ ವಿಡಿಯೋ ಹಾಕುವಾಗ ಆಲ್ರೆಡಿ ಬಿದ್ದಿರ್ತದೆ.
ಇದು ವಿಡಿಯೋ ಹಾಕುವಾಗ ತಿಂತಾರೆ ಆಲ್ರೆಡಿ.
ಸೊ ಅದರಲ್ಲಿ ಯಾವಾಗ ಬಿರಿಯಾನಿ ಮಾಡಿ ಕೊಡ್ತೀಯಾ?
ಬಿರಿಯಾನಿ ಮಾಡುವ, ಬರಲಿ ಅವರು, ಯಾವಾಗ ಬರ್ತಾರೆ, ಅವರು ಫ್ರೀ ಆಗಬೇಕು, ಅವರಿಗೆ ಎಷ್ಟು ಅವರದ್ದು ಟೈಮ್ ಪ್ರಕಾರ ನಾವು ಮಾಡೋದು.
ಹೌದು
ಈಗ ಇದಕ್ಕೆ ನಾನು ನಾರ್ ಸೆಜ್ವಾನ್ ಸಾಸ್, ಇದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ.
ಅಲ್ಲ, ಎಲ್ಲರೂ ಬ್ಲರ್ ಮಾಡಿದರೆ ನೀನು ಚಂದ ತೋರಿಸ್ಕೊಂಡು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ ಅಂತ.
ಅಲ್ಲ, ನನಗೆ ಸ್ವಲ್ಪ ನಾರ್ನವರದ್ದು ಇಷ್ಟ. ನೋಡಿ ಇಲ್ಲಿ ಎಲ್ಲರೂ, ನಾನು ಸೆಜ್ವಾನ್ ಸಾಸ್ ಹಾಕಿದೆ, ನಾನು ಬೇರೆ ಯಾವ ಸಾಸ್ ಕೂಡ ಹಾಕುದಿಲ್ಲ, ನಾನು ಸೆಜ್ವಾನ್ ಸಾಸ್ ಮಾತ್ರ ಹಾಕ್ತಿದ್ದೇನೆ.
ಅದು ಒಳ್ಳೆ ಆಗ್ತದೆ ಸಾಸ್.
ಮತ್ತು ನಮ್ಮ ಹತ್ರ ಇದುಂಟು, ಕೆಚಪ್ ಉಂಟು, ಮತ್ತು ಅದರಲ್ಲಿ ತಿನ್ನುವ.
ಓಕೆ.
ಡಡ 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 ತಿರುಗಿಸಿ ಡಡ ಡಡ ಡಡ. ನಾನು ಗ್ಯಾಪಲ್ಲಿ ಪೆಪ್ಪರ್ ಹಾಕಿದೆ, ನಿಮ್ಗೆ ಹೇಳಲಿಕ್ಕೆ ಮರ್ತೋಯ್ತು ಆಯ್ತಾ?
ಹ್ಞೂ
ನೀವು ಆಗ ಇದು ಸ್ಟೋರೇಜ್ ಇಲ್ಲ ಅಂತ ಈ ಕಡೆಯಿಂದ ಆ ಕಡೆ ಮಾಡ್ತಾ ಇದ್ರಲ್ಲ, ಹಾಗಾಗಿ ಬಿಟ್ಟೆ.
ಹ್ಞೂ
ಮತ್ತೆ ಜನರು ನೀವು ನನ್ನನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಡಿ. ಪೆಪ್ಪರ್ ಎಲ್ಲಿದೆ? ಪೆಪ್ಪರ್ ಫ್ರೈಡ್ ರೈಸ್ ಒಳಗಿದೆ ನೋಡಿ. ಈಗ ನಾನು ಸ್ವಲ್ಪ ಫ್ಲೇಮ್ ಜಾಸ್ತಿ ಇಡಿ ಮಾತ್ರ. ಇದು ಫ್ರೈಡ್ ರೈಸ್ ನಮ್ಮದು ಬಯ್ಯವಾಲ ಥರ ಹೀಗೆ ಅಲ್ಲಾಡಿಸಬೇಕು ಫಾಸ್ಟ್.
ಅದು ಬೆಂಕಿ ಹಾಕಿ ಈಗ ಮೇಲೆ ಎತ್ತದೆಲ್ಲ ಇಲ್ವಾ?
ಅದಕ್ಕೆ ಅದೊಂದು ದೊಡ್ಡ ಕಡಾಯಿ ಬರ್ತದೆ, ಒಂದು ಹೀಗೆ ಹ್ಯಾಂಡಲ್ ಇರೋದು, ಅದರಲ್ಲಿ ಹೀಗೆ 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 ರಟ್ಟಿಸ್ಬೋದು. ನಾನು ಅನ್ಕೊಂಡೆ ನನಗೆ ಫಸ್ಟ್ ಯಾವುದಾದ್ರೂ ಯೂಟ್ಯೂಬಲ್ಲಿ ಪೇಮೆಂಟ್ ಬಂದರೆ ಅದನ್ನೊಂದು ತಗೊಳ್ತೇನೆ ಅಂತ.
ಯಾವುದು?
ಫಸ್ಟ್ ಪೇಮೆಂಟ್ ಬಂದರೆ ನಾನು ಅದನ್ನೊಂದು ತಗೊಳ್ತೇನೆ ಅಂತ.
ಓಕೆ.
ಅದು ತುಂಬ ಚಂದ ಉಂಟು ನೋಡಲಿಕ್ಕೆ.
ಇದರಿಂದ ಬಂದ ಪೇಮೆಂಟಲ್ಲಿ ಇದಕ್ಕೇನೆ ಇನ್ವೆಸ್ಟ್ ಮಾಡೋದಾ?
ಇನ್ವೆಸ್ಟ್ ಮಾಡ್ತೇನೆ, ಅದೊಂದು ತಗೊಳ್ಬೇಕಂತ ನಂಗೆ ಆಸೆ. ಯಾವಾಗ ಗೊತ್ತುಂಟಪ್ಪ.
ಪೇವ್ಮೆಂಟ್ ಅಲ್ಲ, ಪೇಮೆಂಟ್.
ಸಿವಿಲ್ ಇಂಜಿನಿಯರ್ಸ್ಗೆ ಎಲ್ಲ ಬರ್ತದಲ್ಲ ಪೇವ್ಮೆಂಟ್ ವರ್ಡ್ಸ್ ಎಲ್ಲ.
ಹೌದು, ನನಗೆ ಯೂಶ್ವಲಿ ಯಾವಾಗೆಲ್ಲ ನಾನು ಪೇಮೆಂಟ್ ಹೇಳ್ತೇನೆ, ಜಾಸ್ತಿ ನನಗೆ ಪೇಮೆಂಟ್ ಅಂತಲೇ ಬರುದು.
ಅದರ ಮೇಲೆ ನೀನು ಟ್ರಾನ್ಸ್ಪೋರ್ಟ್ ಅಲ್ಲ, PhD on transport, ಅದಕ್ಕೆ ಪೇವ್ಮೆಂಟ್.
ಅದು ಅಭ್ಯಾಸ ಆಯಿತು, ಹಾಗೆ ಆಗುದದು. ಟೀಚ್ ಮಾಡುವಾಗ ಅದನ್ನೇ ಹೇಳಿ ಹೇಳಿ ಎಷ್ಟೋ ಸತಿ ಹಾಗೆ ಆಗ್ತದೆ, ಮತ್ತೆ ನನ್ನನ್ನೆಲ್ಲ ಟ್ರೋಲ್ ಮಾಡ್ತೀರಾ. ಈಗ ನೋಡಿ, ಇದನ್ನು ನಾನು ಹಾಕ್ತೇನೆ ರೈಸ್ ಎಲ್ಲ. ಸ್ವಲ್ಪ ನಾನು ಫ್ಲೇಮ್ ಕಮ್ಮಿ ಮಾಡ್ತೇನೆ ರೈಸ್ ಹಾಕುವಾಗ.
ಓಕೆ.
ಸ್ವಲ್ಪ ಪುಡಿ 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 ಮಾಡ್ತೇನೆ, ಯಾಕೆ ನಿನ್ನೆದು ರೈಸ್ ಅಲ್ಲ, ಅದು ಲಂಪ್ಸ್ ಇರ್ತದೆ. ಇದಕ್ಕೆ ಎಲ್ಲ ರೈಸನ್ನು ಹಾಕಿ ಮತ್ತೆ ತಿರುಗಿಸಿ.
ಒಂದು ತೋಪಲ್ಲಿ ಮಸಾಲೆ, ಇನ್ನೊಂದು ತೋಪಲ್ಲಿ ರೈಸ್, ಎರಡು ಮಿಕ್ಸ್.
ಎರಡು ತೋಪಲ್ಲಿ ರೈಸ್, ಬನಲೆಯಲ್ಲಿ ತರಕಾರಿ,
ಎರಡು ತೋಪು ಉಂಟಾ?
ಸೆಸ್ವಾನ್ ಸಾಸನ್ನು ಹಾಕಿರಿ, ಮತ್ತೆ ಎಲ್ಲ ಮಿಕ್ಸ್ ಮಾಡಿರಿ. ಈ ಲಂಪನ್ನು ಎಲ್ಲ ಹೊಡೆಯಿರಿ. ಇಷ್ಟು ರೈಸ್ ಬೇಡ, ನನಗೆ ಹೇಳಿಲ್ಲ ಇಷ್ಟು ರೈಸ್.
ಎಷ್ಟು ಬೇಗ ಅಷ್ಟೇ ಮಾಡು, ಆಪ್ಟಿಮಮ್.
ನನ್ನ ಅಮ್ಮ ನನಗೆ ಮೋಸ ಮಾಡ್ತಾರೆ.
ಜಾಸ್ತಿ ಹಾಕಿ ಟೇಸ್ಟ್ ಆಗ್ತದೆ.
ನನ್ನಮ್ಮ ನನಗೆ. ಹೌದು, ಅದು ಮತ್ತೆ ನನ್ನ ಮಸಾಲೆಗೆ ಮ್ಯಾಚ್ ಆಗಬೇಕಲ್ಲ.
ಹೌದು.
ನೋಡಿ, ಸ್ಮೆಲ್ ಸಹ ಫ್ರೈಡ್ ರೈಸ್ ಇದು ಬರ್ತಾ ಉಂಟು. ಸ್ವಲ್ಪ ಅನ್ನ ಬಿಸಿ ಆಗಲಿ ಆಯ್ತಾ, ಅಂದರೆ ಈಗ ನಾನು ಫ್ರಿಜ್ಜಿದನ್ನು ತೆಗೆದು ಹಾಕಿದಲ್ಲ, ಅದು ಸ್ವಲ್ಪ ಬಿಸಿ ಆಗುವ ನಂತರ ಮತ್ತೆ ಒಂದು ಸರ್ವಿಂಗ್ ಬೌಲಲ್ಲಿ ಹಾಕಿ, ಸರ್ವಿಂಗ್ ಬೌಲ್ ಯಾಕೆ ಬಟ್ಟಲಲ್ಲಿ ಹಾಕುವಲ್ಲ,
ಓಕೆ. ಸರ್ವಿಂಗ್ ಬೌಲಲ್ಲಿ ಹಾಕಿದರೆ
ಫ್ಯಾನ್ಸಿ ಆಗಿ ಯಾಕೆ ಮಾಡಬೇಕು, ನಮ್ಮದು ರಿಯಲ್ ಆಗಿ ನಾವು ಹೇಗೆ ಇಡ್ತೇವೆ ಹಾಗೆ ಹಾಕಬೇಕು. ಸೊ ನಾನು ಬಟ್ಟಲಲ್ಲಿ ಹಾಕ್ತೇನೆ,
ಬಟ್ಟಲೆಲ್ಲ ಹಾಕ್ತೀಯ, ಅದರಿಂದನೇ ತಿಂತೀಯ ನೋಡು.
ಬಟ್ಟಲಲ್ಲಿ ಹಾಕ್ತೇನೆ. ಆ್ಯಕ್ಚುಲಿ ಅದು ನಾನು ಮತ್ತು ನನ್ನ ಕಸಿನ್ ಇರುವಾಗ ಒಂದು ಅಣ್ಣ ಇದ್ದಾರೆ, ಅವರು ತುಂಬ ಚಂದ ಫ್ರೈಡ್ ರೈಸ್ ಮಾಡ್ತಾರೆ ಆ್ಯಕ್ಚುಲಿ, ವಿಶ್ವಾಸ್ ಅಣ್ಣ.
ಯಾರ
ಅವರು ಮತ್ತು ನಾನು ಚಿಕ್ಕ ಇರುವಾಗ ಲಾಸ್ಟಿಗೆ ಬನಲೆಯಲ್ಲೇ ಹೆಕ್ಕಿ ಹೆಕ್ಕಿ ತಿನ್ನೋದು, ಯಾಕೆಂದ್ರೆ ಅದು ಫ್ರೈ ಆದದೆಲ್ಲ ಒಳ್ಳೇದಿರ್ತದೆ.
ಹಾಗಾದರೆ ನೆಕ್ಸ್ಟ್ ಅಲ್ಲ, ಅಲ್ಲಿಗೊಂದು ಹೋಗಿ ಅವರ ಕೈಲೊಂದು ಐಟಮ್ ಮಾಡಿಸ್ಬೇಕು, ಮಾಡಿಸುವ.
ಅವನು ತುಂಬ ಬ್ಯುಸಿ, ಪ್ರಯಾಗ್ರಾಜಲ್ಲಿದ್ದಾನೆ.
ಯಾವಾಗ ಬರುದು?
ಅವರು ಮೊನ್ನೆ ಹೊರಟಿದ್ದಾರೆ.
ಹಾಂ, ನಂದು ಅಪ್ಪ ಅಮ್ಮ ಸಹ ಹೋಗಿದ್ದಾರಲ್ಲ ಈಗ, ಶುಕ್ರವಾರ ಹೊರಡಿದ್ದಾರೆ.
ಹೌದು, ಎಲ್ಲರೂ ಪ್ರಯಾಗ್ರಾಜಲ್ಲಿದ್ದಾರೆ, ನಾವು ಮಾತ್ರ ಇಲ್ಲಿ ಫ್ರೈಡ್ ರೈಸ್ ಮಾಡೋದ್ರಲ್ಲಿದ್ದೇವೆ. ಅಲ್ಲ, ನನ್ನ ಲೆಕ್ಕದಲ್ಲಿ ನನಗೆ ಅದು ಕರೆಕ್ಟಾಗಿ ಹೋಗ್ಬೇಕು ಹೇಳಿದರೆ, ಹೌದು ಈಗ ಈ ಭಾರತದ ಒಂದು ಮೂಲೆಯಲ್ಲಿ ಇದ್ದೇವಲ್ಲ, 144 ಇಯರ್ಸ್ ಇದ್ರಲ್ಲಿ. ಆದರೆ ಇನ್ನೊಮ್ಮೆ ನಾವು ಹೋಗುವ ಗ್ಯಾಪಲ್ಲಿ ಅಯೋಧ್ಯೆಗೆ, ಕಾಶಿಗೆಲ್ಲ ಮುಗಿಸಿ ಬರುವ.
ಹ್ಞೂ, ಓಕೆ. ನಮಗೆ ಇನ್ನೂ ಸಹ ತುಂಬ ಟೈಮ್ ಉಂಟು, ಆರಾಮ್ ಸ್ವಲ್ಪ.
ನನಗಿಷ್ಟ ಭಾರತದ್ದು ಬೇರೆ ಬೇರೆ ಜಾಗ ಎಲ್ಲ ಹೋಗ್ಲಿಕ್ಕೆ.
ಹೌದು, ಎಲ್ಲ ದೇವಸ್ಥಾನನೇ ಕವರ್ ಆಗ್ತಾ ಉಂಟು.
ದೇವಸ್ಥಾನಕ್ಕೆ ಒಳ್ಳೆ ಮಕ್ಕಳು ಹೋಗ್ಬೇಕು, ನೀವು ಒಳ್ಳೆ ಮಕ್ಕಳಲ್ಲವ?
ಸೊ ಈಗ ನೀವು ಹೇಳುದು ದೇವಸ್ಥಾನಕ್ಕೆ ಹೋಗ ಬೇರೆ ಕಡೆ ತಿರ್ಗ್ಲಿಕ್ಕೆ ಹೋಗುವವರೆಲ್ಲ ಕೆಟ್ಟ ಮಕ್ಕಳ?
ನಾನು ಕಾಂಟ್ರಡಿಕ್ಷನ್ ಬಗ್ಗೆ ಮಾತಾಡಲಿಲ್ಲ, ನಾನು ಖಾಲಿ ಒಂದು ಸೈಡಿದು ಥಿಯರಿಯನ್ನು ಮಾತ್ರ ಹೇಳ್ತು.
ಓಕೆ, ಈಗ ಆಯ್ತಾ?
ಸ್ಪಿರಿಚುವಲ್ ಆಗಿ ಕನೆಕ್ಟ್ ಆಗುವ ಅಂತ ಹೇಳಿದಷ್ಟೇ. ಎಗ್ ರೈಸ್ ಮಾಡ್ತಾ ಸ್ಪಿರಿಚುವಾಲಿಟಿ ಬಗ್ಗೆ ಮಾತಾಡೋದು ಬೇಡ ಮಾರ್ರೆ.
ಹೌದು ಮಾರ್ರೆ,
ಎಲ್ಲರೂ ಮತ್ತೆ ನೀವು ಕಮೆಂಟ್ ಹಾಕ್ತೀರಾ ಅದನ್ನು.
ಸ್ಪಿರಿಚುವಾಲಿಟಿಯಲ್ಲಿ ಫಸ್ಟಿಗೆ ವೆಜ್ ಬರ್ತದೆ.
ಹಾಗಂತಿಲ್ಲ, ಅದು ಸಹ ಒಂದು ತುಂಬ ಈಗ ಡಿಬೇಟೇಬಲ್ ಟಾಪಿಕ್ ಅದು. It's all about perspective.
ಈಗ ಇವತ್ತು ಎಷ್ಟು ಪ್ರೋಟೀನ್ ಬೆಳಿಗ್ಗೆ ಕವರ್ ಆಗ್ತದೆ?
ನಾನು ನಿಮಗೆ ಪ್ರೋಟೀನ್ ಹೇಳಿಲ್ಲಲ್ಲ, ಇದರಲ್ಲಿ ಈಗ ನೋಡಿ ನಾನು 4 ಎಗ್ ಹಾಕಿದ್ದು, 4 ಅಲ್ಲ 5 ಎಗ್ ಹಾಕಿದ್ದೇನೆ. ಆದರೆ ಪ್ರಾಬ್ಲಮ್ ಅಂತ ಹೇಳಿದರೆ ಈ ನಮ್ಮ ವೈಟ್ ರೈಸಲ್ಲಿ ತುಂಬ ಕಾರ್ಬ್ಸ್ ಉಂಟು, ಈಗಲೇ ಹೇಳ್ತಿದ್ದೇನೆ. ಮತ್ತು ಸ್ವಲ್ಪ ನಮಗೆ ಇದು ಬೀನ್ಸಲ್ಲೆಲ್ಲ ಸ್ವಲ್ಪ ಡಯಟ್ರಿ ಫೈಬರ್ಸ್ ಉಂಟು. ಮತ್ತೆಂತ ಸಾಸಲ್ಲಿ ಏನು ಮಣ್ಣು ಸಹ ಇಲ್ಲ, ಪ್ರಿಸರ್ವೇಟಿವ್ಸ್ ಇರೋದು. ಸೊ ಇದು ಕಂಪ್ಲೀಟ್ಲಿ ಹೆಲ್ತಿ ಡಿಶ್ ಅಂತಲ್ಲ, ಬಟ್ ಸಮ್ವಾಟ್ ನಮಗೆ ಒಂದು ಸ್ವಲ್ಪ ಪ್ರೋಟೀನ್ ಇಂಟೇಕ್ ಆಗ್ತದೆ ಅಂತ ಹೇಳ್ಬೋದು.
ಬೆಟರ್ ಈಗ ಹೋಟೆಲಲ್ಲಿ ಹೋಗು.
ಪ್ರೋಟೀನ್ ಇಂಟೇಕ್ ಜೊತೆ ಸ್ವಲ್ಪ ಕಾರ್ಬ್ಸ್, ಸ್ವಲ್ಪ ಸ್ವಲ್ಪ ಜಾಸ್ತಿ ಕಾರ್ಬ್ಸ್ ಇದೆ. ಮತ್ತು ನಾನು ತೆಂಗಿನೆಣ್ಣೆ ಬಳಸಿದ ಕಾರಣ ಗುಡ್ ಫ್ಯಾಟ್ ಇದೆ.
ಓಕೆ,
ಇದರದ್ದು ನ್ಯೂಟ್ರಿಯೆಂಟ್ ಚಾರ್ಟ್, ನಾನು ದೊಡ್ಡ ನ್ಯೂಟ್ರಿಷನಿಸ್ಟ್ ಅಲ್ಲ, ನನಗೆ ಗೊತ್ತಿರೋ ನಾಲೆಜಲ್ಲಿ ನಾನು ಹೇಳಿದೆ.
ಅದು ಕೈಯಲ್ಲಿ ಅಂತ ಇಟ್ಕೊಂಡದ್ದು.
ಅದು ಕೈ ಕುಂಟು ಥರ, ಅಂದರೆ ಹೀಗೆ ಇಟ್ಕೊಳ್ಬೇಕಲ್ಲ, ಬಿಸಿ ಬಿಸಿ ಇರ್ತದಲ್ಲ, ಮತ್ತು ಹೀಗೆ ತಿರುಗಿಸಿ.
ಅದು ವಿಡಿಯೋಗೆ ಅಡ್ಡ ಆಗ್ತದೆ, ಕಾಣುತ್ತಿಲ್ಲ. ಆಚೆ ಸೈಡ್ ಇಟ್ಟರೆ ಇದಾಗುಲ್ಲ.
ಹಾ, ಓ
ಹಾಗೆ, ಹಾಂ ಕರೆಕ್ಟ್, ಎಸ್.
ವಿಡಿಯೋಗೋಸ್ಕರ ಮಾಡೋರಿಗೆ ಬೆಲೆನೇ ಇಲ್ಲ ಸ್ವಾಮಿ.
ಈಗ ಹೋಟೆಲಲ್ಲಿ ಮಾಡೋದಕ್ಕಿಂತ ಇದು ಹೆಲ್ತಿ ಅಲ್ಲ.
ಆಫ್ಕೋರ್ಸ್ ಅವರು ಯಾವ್ಯಾವ ಎಣ್ಣೆಯಲ್ಲಿ ಯಾವ್ಯಾವ ಹಾಳಾದ ತರಕಾರಿ ಎಲ್ಲ, ಇಲ್ಲಿ ನಾನು ಒಂದು ಸ್ವಲ್ಪ ಇವರ ಹಾಳಾದ ತರಕಾರಿ ಹಾಕಿದ್ರೆ ಬೈತೇನೆ. ಓಕೆ, ಇಲ್ಲಿ ನನ್ನ ಹತ್ರ ಈಗ ಸ್ವಲ್ಪ ಲೇಟೆಸ್ಟ್ ಚಾಪ್ ಮಾಡಿದುಂಟು.
ಹೌದು, ಕಟ್ ಮಾಡಿ ಕೊಟ್ಟವರಿಗೆ ಕ್ರೆಡಿಟ್ಸ್ ಇಲ್ವಾ?
ಇದನ್ನು ನಾನು ಲೇಟೆಸ್ಟ್ ಚಾಪ್ ಮಾಡಿದನ್ನು ಹೀಗೆ ಮೇಲೆ ಸುಮ್ಮನೆ ಹಾಗೇನೆ ಉದುರಿಸಿಬಿಡ್ತೇನೆ ಅಷ್ಟೇ. ಮತ್ತೆ ನಾನು ಗ್ಯಾಸ್ ಆಫೇ ಮಾಡೋದು, ಅದು ಬೇಯಬೇಕಂತಿಲ್ಲ ಅದಕ್ಕೆ.
ಓಕೆ, ಕಟ್ ಮಾಡಿ ಕೊಟ್ಟವರಿಗೆ ಕ್ರೆಡಿಟ್ಸ್ ಇಲ್ವಾ?
ನಮ್ಮ ಇವತ್ತಿನ ಅಡಿಗೆಯಲ್ಲಿ ಬೀನ್ಸ್ ಹಾಗೂ ಕ್ಯಾಪ್ಸಿಕಮ್ ಕಟ್ ಮಾಡಿದಂತಹ ಶ್ರೀ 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 ನಮ್ಮ ಗಂಡನವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು.
ಅದಕ್ಕೆ ಮ್ಯೂಸಿಕ್ ಹಾಕ್ತೇನೆ ಏ ಅಂತ.
ಓಕೆ, ಎಂತ ಸಖಿ ಆಯಿತು. ನಾನೀಗ ಸರ್ವ್ ಮಾಡಬೇಕಾ? ಸರ್ವ್ ಮಾಡಲಿಕ್ಕೆ ಎಂತ ಪ್ಲೇಟ್ ಹಾಕುವ?
ಸುಮ್ಮನಿರ, ಅವರನ್ನು ಕರೆಯುವ.
ಈಗ ನೋಡಿ, ನಾನು ಫ್ರೈಡ್ ರೈಸನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಈಗ ಇದರದ್ದು ಟೇಸ್ಟಿಂಗ್ ಮಾಡಲಿಕ್ಕೆ ಈ ಸತಿ ನಾವು ಜನ ಬೇರೆ ಕರೆಯುವ ಅಂತಿದ್ದೇವೆ.
ಟೇಸ್ಟ್ ಮಾಡಲಿಕ್ಕೆ.
ಯಾರು ಹೇಳಿದರೆ ನಿಮ್ಮೆಲ್ಲರ ಪ್ರೀತಿಯ ವಾಣಿ ಆಂಟಿ ಇಲ್ಲೇ ಇದ್ದಾರೆ ಸೈಡಲ್ಲಿ, ಇಲ್ಲಿ ಬನ್ನಿ.
ಎಲ್ಲಿ ಕರಿ ಈಚೆಗೆ
ಹೇಗುಂಟಂತ ಹೇಳಿ, ಖಾರ ಇರ್ಬೋದು ಅವರಿಗೆ.
ಟೇಸ್ಟ್ ಮಾಡಿ ಹೇಳ್ಬೇಕು.
ಓ, ಭಾರಿ ಚೆನ್ನಾಗಿದೆ.
ಅದು ತಿನ್ನೋದು ಬಾಯಿ ಒಳಗೆ ಹಾಕೋದು ಮುಂಚೆ.
ಸ್ವಲ್ಪ ಸ್ವೀಟ್ ಆಗಿದೆ.
ತಿನ್ನಕ್ಕಿಂತ ಮುಂಚೆನೆ ರಿಯಾಕ್ಷನ್ ಬಂದಿದೆ.
ಇಲ್ಲ ಇಲ್ಲ ಇಲ್ಲ, ಚಂದ ಇದೆ.
ಭಾರಿ ಸ್ವೀಟ್ ಆಗಿದೆ.
ಚೆಂದ.
ಅವರಿಗೆ ಎಗ್ ಇಷ್ಟ, ಹಾಗೆ ಚಂದ ಆಯ್ತು.
ನನಗೆ ಎಗ್ ಅಂದರೆ ತುಂಬ ಪ್ರೀತಿ, ಹಾಗೆ ಖುಷಿ ಆಯಿತು.
ತುಂಬ ಪ್ರೀತಿ.
ಪ್ರೀತಿಯ ಹಾಗಾದ್ರೆ ಎಗ್ ಅಂತ ತಿನ್ಬೋದು.
ಹಾಂ,
ಸರಿ, ಓಕೆ, ನಾನು ಸಹ ಟೇಸ್ಟ್ ಮಾಡ್ತೇನೆ ಒಂದು ಬೈಟ್.
ಹಾಂ, ಟೇಸ್ಟ್ ಮಾಡಿ ನಿನ್ನ ರಿವ್ಯೂ ಹಾಕು, ಹೇಗಾಗಿದೆ ಏನು.
ನನ್ನ ಪೂಜೆ ಆಯಿತಾ?
ಆಯ್ತಾ? ಹೇಗಾಗಿದೆ ಎಂತ ಮಾತಾಡೋದಿಲ್ಲ?
ಎಲ್ಲ ತರಕಾರಿ ಎಲ್ಲ ಕ್ರಿಸ್ಪ್ ಆಗಿದೆ, ನನಗೆ ಹೇಗೆ ಬೇಕಾಗಿದೆ, ಬೇದಿದೆ ಕೂಡ, ಖಾರ ಆಗಿದೆ, ಸ್ವಲ್ಪ ಸಾಫ್ಟ್ ಸ್ವೀಟ್ ಫ್ಲೇವರ್ ಕೂಡ ಉಂಟು.
ಹ್ಞೂ ಹ್ಞೂ ಕೊಡ್ಬೋದಲ್ಲ ಅವೇ?
ಇದನ್ನು ಅಂಗಡಿಯಲ್ಲಿ ಮಾರ್ಬೋದು.
ಓಕೆ, ಎಷ್ಟು ಪ್ಲೇಟಿಗೆ?
ನನಗೆ ಗೊತ್ತಿಲ್ಲ, ಅಷ್ಟೆಲ್ಲ ನಾನು ಆಲೋಚನೆ ಮಾಡಲಿಲ್ಲ.
ಓಕೆ, ಹಾಗಾದರೆ ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೇವೆ.
ತಿಂದಿದ್ದೇನೆ. ಬಾಯ್ ಬಾಯ್.
ಲೈಕ್, ಶೇರ್, ಸಬ್ಸ್ಕ್ರೈಬ್.
ತಿಂದು ಫಸ್ಟ್ ಟೇಸ್ಟ್ ನೋಡಿ.
ಸತ್ಯ ಒಳಗಿದೆ.
ಸ್ವೀಟ್ ಆಗಿದೆ.